ವೀಕ್ಷಕರೇ, ಹಿಂದೂ ಧರ್ಮದ ವೈದಿಕ ಪಂಚಾಂಗದ ಪ್ರಕಾರ ಪುಷ್ಯ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ವೈಕುಂಠ ಏಕಾದಶಿ ಅಥವಾ Mokshada ekadashi ಎಂದು ಆಚರಿಸಲಾಗುತ್ತದೆ. ಈ ಶುಭ ದಿನದಂದು ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಇದಲ್ಲದೆ ವೈಕುಂಠ ಏಕಾದಶಿ ವ್ರತವನ್ನು ಸಹ ಆಚರಿಸಲಾಗುತ್ತದೆ. ಈ ವ್ರತವನ್ನು ಮಾಡುವುದರಿಂದ ವಿಷ್ಣುವಿನ ವೈಕುಂಠ ಲೋಕದಲ್ಲಿ ಸ್ಥಾನ ಸಿಗುತ್ತದೆ ಎಂಬುದು ಧಾರ್ಮಿಕ ನಂಬಿಕೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ವೈಕುಂಠ ಏಕಾದಶಿ ದಿನದಂದು ವೈಕುಂಠ ಲೋಕದ ಮುಖ್ಯ ದ್ವಾರ ತೆರೆದಿರುತ್ತದೆ. ಹಾಗಾದರೆ ಈ ವೈಕುಂಠ ಏಕಾದಶಿಯು 2025ರಲ್ಲಿ ಯಾವಾಗ ಬರುತ್ತಲಿದೆ, ಇದರ ಇತಿಹಾಸವೇನು, ಮಹತ್ವ ಹಾಗೂ ಹೇಗೆ ಆಚರಿಸಲಾಗುತ್ತದೆ ಎಂದು ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿಯ ಮೂಲ, ಇತಿಹಾಸ ಮತ್ತು ಮಹತ್ವ. ಎಲ್ಲ ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ಮಂಗಳಕರವಾಗಿದೆ. ಈ ದಿನದಂದು ಉಪವಾಸವನ್ನು ಆಚರಿಸುವುದು 23 ಏಕಾದಶಿ ಎಂದು ಉಪವಾಸ ಮಾಡುವುದಕ್ಕೆ ಸಮಾನವಾಗಿದೆ ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಎಂಬ ಪದವು ಭಗವಾನ್ ವಿಷ್ಣುವಿನ ವಾಸಸ್ಥಾನ ಎಂದರ್ಥ. ಏಕಾದಶಿ ಎಂಬ ಪದವು ಸಂಸ್ಕೃತ ಪದವಾಗಿದ್ದು ಶುಕ್ಲ ಪಕ್ಷದ 11ನೇ ಚಂದ್ರನ ದಿನ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ನಡುವಿನ ದಿನ. ಪದ್ಮಪುರಾಣದ ಪ್ರಕಾರ ಭಗವಾನ್ ವಿಷ್ಣು ಮುರಾನ್ ಎಂಬ ರಾಕ್ಷಸನೊಂದಿಗೆ ಹೋರಾಡಿದನು. ಹೋರಾಟದ ನಡುವೆ ವಿಶ್ರಾಂತಿ ಪಡೆಯಲು ರಾಕ್ಷಸನನ್ನು ಕೊಲ್ಲಲು ಹೊಸ ಆಯುಧವನ್ನು ರಚಿಸಲು ಗುಹೆಗೆ ಹೋದನು. ಭಗವಾನ್ ವಿಷ್ಣು ವಿಶ್ರಾಂತಿ ಪಡೆಯುತ್ತಿರುವಾಗ ರಾಕ್ಷಸ ಮುರಾನ್ ಅವನನ್ನು ಗುಹೆಯಲ್ಲಿ ಕೊಲ್ಲಲು ಪ್ರಯತ್ನಿಸಿದನು. ಆದರೂ ಅವನ ಪ್ರಯತ್ನಗಳು ನಾಶವಾಗುವುದು. ಭಗವಾನ್ ವಿಷ್ಣುವಿನ ದೇಹದಿಂದ ಸ್ತ್ರೀ ರೂಪದಲ್ಲಿ ಶಕ್ತಿಯು ಹೊರಹೊಮ್ಮಿತು ಮತ್ತು ಬದಲಾಗಿ ಅವನನ್ನು ಕೊಂದಿತು. ವಿಷ್ಣು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳನ್ನು ಏಕಾದಶಿ ಎಂದು ಕರೆದನು. ಅವನು ಅವಳಿಗೆ ಒಂದು ವರವನ್ನು ಕೊಟ್ಟನು ಮತ್ತು ಅವಳ ವರವಾಗಿ ಆ ದಿನದಂದು ಉಪವಾಸವನ್ನು ಆಚರಿಸುವ ಯಾರಿಗಾದರೂ ಮೋಕ್ಷವನ್ನು ನೀಡಬೇಕೆಂದು ಅವಳು ಕೇಳಿಕೊಂಡಳು. ಭಗವಾನ್ ವಿಷ್ಣು ಅವಳಿಗೆ ಆ ವರವನ್ನು ಅನುಗ್ರಹಿಸಿದರು. ಅಂದಿನಿಂದ ಯಾರಾದರೂ ಏಕಾದಶಿಯಂದು ಅಥವಾ ಹಿಂದೂ ಕ್ಯಾಲೆಂಡರ್ ತಿಂಗಳ ಮಾರ್ಗಶೀರ್ಷ ಅಥವಾ ಮಾರ್ಗಜೀಯ 11ನೇ ಚಂದ್ರನ ದಿನದಂದು ಉಪವಾಸವನ್ನು ಇಟ್ಟುಕೊಳ್ಳುತ್ತಾರೆ, ಅವರು ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ಸ್ವರ್ಗವನ್ನು ತಲುಪುತ್ತಾರೆ ಎಂದು ನಂಬಲಾಗಿದೆ.
ಆ ದಿನದಿಂದ ಹಿಂದೂಗಳು, ವಿಶೇಷವಾಗಿ ವೈಷ್ಣವರು, ವಿಷ್ಣುವಿನ ನಿವಾಸ ಅಥವಾ ಸ್ವರ್ಗವನ್ನು ತಲುಪಲು ಈ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ. ವಿಷ್ಣುವಿನ ವಾಸಸ್ಥಾನ ಅಥವಾ ವೈಕುಂಠದ ಬಾಗಿಲು ವರ್ಷವಿಡೀ ಹೊರಗಿನವರಿಗೆ ಮುಚ್ಚಿರುತ್ತದೆ. ವೈಕುಂಠ ಏಕಾದಶಿಯಂದು ಮಾತ್ರ ವೈಕುಂಠ ದ್ವಾರ ಎಲ್ಲರಿಗೂ ತೆರೆದಿರುತ್ತದೆ. ಆದ್ದರಿಂದ ವೈಕುಂಠ ಏಕಾದಶಿಯಂದು ಉಪವಾಸವನ್ನು ಆಚರಿಸುವ ಮೂಲಕ ಯಮ ಅಥವಾ ಸಾವಿನ ದೇವರನ್ನು ಎದುರಿಸದೆ ವೈಕುಂಠ ದ್ವಾರ ತಲುಪುತ್ತಾರೆ ಎಂದು ಭಾವಿಸುತ್ತಾರೆ. ಹಿಂದೂಗಳು ಕೂಡ ಯಾವುದೇ ಏಕಾದಶಿಯಂದು ಅನ್ನವನ್ನು ತಿನ್ನುವುದಿಲ್ಲ, ಏಕೆಂದರೆ ಮುರಾನ್ ರಾಕ್ಷಸನು ಅಕ್ಕಿ ಧಾನ್ಯಗಳಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. 2025ರ ವೈಕುಂಠ ಏಕಾದಶಿಯನ್ನು ಯಾವಾಗ ಆಚರಿಸಲಾಗುತ್ತದೆ? ವೈಕುಂಠ ಏಕಾದಶಿಯನ್ನು ವಾರ್ಷಿಕವಾಗಿ ಶುಕ್ಲಪಕ್ಷ ಅಥವಾ ಮಾರ್ಗಶೀರ್ಷದ 11ನೇ ಚಂದ್ರನ ದಿನ ಅಥವಾ ಹಿಂದೂ ಕ್ಯಾಲೆಂಡರ್ನ ಮಾರ್ಗಜಿ ತಿಂಗಳನಂದು ಆಚರಿಸಲಾಗುತ್ತದೆ. ಜನವರಿ 10, 2025ರಂದು ವೈಕುಂಠ ಏಕಾದಶಿ ಆಚರಿಸಲಾಗುತ್ತಲಿದೆ. ಭಾರತದಾದ್ಯಂತ ವೈಕುಂಠ ಏಕಾದಶಿಯನ್ನು ವೈಷ್ಣವ ದೇವಾಲಯಗಳು ಅಥವಾ ಭಗವಾನ್ ವಿಷ್ಣು ದೇವಾಲಯಗಳಲ್ಲಿ ಬಹಳ ಉತ್ಸಾಹ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತದೆ. ಭಕ್ತರು ವಿಷ್ಣು ದೇವರನ್ನು ಪ್ರಾರ್ಥಿಸುತ್ತಾರೆ, ತುಳಸಿ ಎಲೆಗಳಿಂದ ಪೂಜಿಸುತ್ತಾರೆ ಮತ್ತು ಪ್ರಸಾದ, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸುತ್ತಾರೆ. ಇಡೀ ದಿನ ಉಪವಾಸ ಮಾಡಿ ವಿಷ್ಣು ಪುರಾಣ, ಶ್ರೀ ವಿಷ್ಣು ಸಹಸ್ರನಾಮ ಮತ್ತು ನಾರಾಯಣ ಕವಚವನ್ನು ಪಠಿಸುತ್ತಾರೆ. ಭಕ್ತರು ಭಜನೆಗಳನ್ನು ಹಾಡುತ್ತಾರೆ ಮತ್ತು ಭಗವಾನ್ ವಿಷ್ಣುವಿನ ಕಥೆಗಳನ್ನು ಕೇಳಲು ರಾತ್ರಿಯಲ್ಲಿ ಜಾಗರಣೆ ಮಾಡುತ್ತಾರೆ. ಭಕ್ತರು ವಿವಿಧ ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡಿ ಆ ವಿಷ್ಣುವಿನ ಕೃಪಾಕಟಾಕ್ಷ ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಆ ವಿಷ್ಣುವಿನ ಕೃಪಾಕಟಾಕ್ಷ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.